Hello friends, welcome to SmileTalk Paramedical channel. Friends, ಇವತ್ತು ಒಂದು ಸರ್ಕಾರದಿಂದ ಒಂದು ನಡವಳಿ ಬಂದಿರುವಂಥದ್ದು ಏನಪ್ಪ ಅಂತಂದರೆ, ಈ ಹುದ್ದೆಗಳ ಬಗ್ಗೆ, ಸ್ಪೆಷಲಿ ನರ್ಸಿಂಗ್ ಹುದ್ದೆಗಳನ್ನು, ಶುಶ್ರೂಷಕಾಧಿಕಾರಿಗಳ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ಳಿಕ್ಕೆ ಒಂದು ಏನಪ್ಪ ಅಂದರೆ ನಡವಳಿಯನ್ನು, ಒಂದು ಆದೇಶವನ್ನು ಪ್ರಕಟಣೆ ಮಾಡಿರುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಿ, ವಿಷಯ ಕೊಟ್ಟಿರುವಂಥದ್ದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಮಂಜೂರಾಗಿ ಖಾಲಿ ಇರುವ ಶುಶ್ರೂಷಕಾಧಿಕಾರಿ ಹುದ್ದೆಗಳನ್ನು ಗುತ್ತಿಗೆ, ಅಂದರೆ ಕಾಂಟ್ರಾಕ್ಟ್ ಬೇಸಸ್ ಮೇಲೆ ಭರ್ತಿ ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಸುಮಾರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಪ್ರಸ್ತಾವನೆ ಕೂಡ ಮಾಡಿದ್ದಾರೆ. ಅಂದರೆ ಯಾವುದು ಬಾಕಿ ಇದೆ, ಇನ್ನೂ ಜಾಬ್ ತಗೋಬೇಕಾಗಿದೆ, ಯಾವುದನ್ನು ಪೆಂಡಿಂಗ್ ಇಟ್ಟಿದ್ದೀವಿ ಅಂತೇಳಿ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇವರು ಸಾರ್ವಜನಿಕರ ಮತ್ತು ಸಮುದಾಯದ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಏನು ಒಂದು ಹುದ್ದೆಗಳು ಖಾಲಿ ಉಳ್ಕೊಂಡಿದ್ದಾವೆ, ನರ್ಸಿಂಗ್ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಭರ್ತಿ ಮಾಡಿಕೊಳ್ಳ್ರಿ, ಅದಕ್ಕೆ ತಗುಲುವಂಥ ವೆಚ್ಚವನ್ನು ಕೂಡ ನೀವು ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಭರ್ತಿ ಮಾಡಿರಿ ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಮತ್ತು ಇಲ್ಲಿ ಸ್ಯಾಲ್ರಿ ಬಗ್ಗೆ ಹೇಳೋದಾದರೆ, ಇಲ್ಲಿ ನೋಡ್ತಾ ಇದ್ದಾರೆ, ಸ್ಯಾಲ್ರಿ ಇಲ್ಲಿ ಬೇಸಿಕ್ ನಿಮ್ಗೆ ₹17,435 ಕೊಡ್ತಾ ಇದ್ದಾರೆ. ಅದರಲ್ಲಿ EPP ಅಂತ 2200 ಮತ್ತು ESI ಅಂತ 567, ಟೋಟಲ್ ಆಗಿ ₹20,268 ಆಗುತ್ತೆ. ಇದರಲ್ಲಿ ಸರ್ವಿಸ್ ಚಾರ್ಜು ₹450 ಇದೆ. ಆಮೇಲೆ ಟೋಟಲಾಗಿ ನಿಮಗೆ ಬರುವಂಥ ಸ್ಯಾಲ್ರಿ ಏನಪ್ಪ ಅಂತಂದರೆ, ಪರ್ ಪರ್ಸನ್ಗೆ ₹24,395 ಸ್ಯಾಲ್ರಿ ಕೊಟ್ಟು ನಿಮ್ಗಳಿಗೆ ಹುದ್ದೆಗಳನ್ನು ಫುಲ್ಫಿಲ್ಮೆಂಟ್ ಮಾಡ್ಕೊತಾ ಇದ್ದಾರೆ. ಸೊ ಇಲ್ಲಿ ಏನಂದರೆ, ಎಷ್ಟು ಹುದ್ದೆಗಳು ಅಂತಂದರೆ, ಖಾಲಿ ಇರುವಂಥ 600 ಶುಶ್ರೂಷಕ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಈ ಕೆಳಗಿನ ಷರತ್ತುಗಳನ್ನು ಒಳಪಟ್ಟು ಭರ್ತಿ ಮಾಡಿಕೊಳ್ಳ್ರಿ ಅಂಥೇಳಿ ಸರ್ಕಾರದ ಒಂದು ಆದೇಶವನ್ನು ಬಂದಿದೆ. ಹೌದಾ? ಸೊ ಇಲ್ಲಿ ಪ್ರಸ್ತಾವನೆ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಯಾವ ರೀತಿ ಭರ್ತಿ ಮಾಡ್ಕೋಬೇಕು, 600 ಶುಶ್ರೂಷಕಾಧಿಕಾರಿ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಹೇಗೆ ಭರ್ತಿ ಮಾಡ್ಕೋಬೇಕಂತಂದರೆ, ಸೊ ಇಲ್ಲಿ ಒಂದು ಬೈ ಒಂದು ಪಾಯಿಂಟ್ಗಳನ್ನು ಕೊಟ್ಟಿದ್ದಾರೆ. ಒಂದು, ಇಲಾಖೆಯಲ್ಲಿ ಖಾಲಿ ಇರುವ ನೇರ ನೇಮಕಾತಿ ಮುಖಾಂತರ ಶುಶ್ರೂಷಕಾಧಿಕಾರಿಗಳು ಭರ್ತಿಯಾದ ನಂತರ 600 ಶುಶ್ರೂಷಕಾಧಿಕಾರಿ ಹುದ್ದೆಗಳು ಗುತ್ತಿಗೆ ಸೇವೆಯಲ್ಲಿ ರದ್ದುಗೊಳಿಸತಕ್ಕದ್ದು. ಅಂದರೆ ಯಾವಾಗ ಈ ನೇರ ನೇಮಕಾತಿ ಮುಖಾಂತರ ಏನಾದರೂ ಶುಶ್ರೂಷಕಾಧಿಕಾರಿಗಳು ಬಂದರೆ, ಆವಾಗ ಈ ಒಂದು 600 ಈ ಶುಶ್ರೂಷಕ ಹುದ್ದೆಗಳನ್ನು ರದ್ದುಗೊಳಿಸುವುದು, ಅಂದರೆ ನಿಮಗೆ ಜಾಬಿಂದ ತೆಗೆದು ಬಿಡ್ತಾರೆ ಅಂತ ಅರ್ಥ ಇದು. ಓಕೆ. ಆಮೇಲೆ ಎರಡನೇ ಪಾಯಿಂಟು, ಗುತ್ತಿಗೆ ಆಧಾರದ ಮೇಲೆ ಸಿಬ್ಬಂದಿಗಳು ನೇಮಕಾತಿ ಮಾಡಿಕೊಳ್ಳುವಾಗ ಭವಿಷ್ಯದ ನೇರ ನೇಮಕಾತಿ ಪ್ರಕ್ರಿಯೆಯಲ್ಲಿ ಯಾವುದೇ ಕಾನೂನು ತೊಡಕು ಉದ್ಭವಿಸದಂತೆ ಕ್ರಮ ವಹಿಸುವುದು. ಅಂದರೆ ಹೆಂಗಂದರೆ, ಇವಾಗ ನೀವು ಹೆಂಗೆ ಇವ್ರಿಗೆ ಹೇಳಿದಾರಂದರೆ, ಗುತ್ತಿಗೆ ಆಧಾರದ ಮೇಲೆ ನೀವು ಹೆಂಗೆ ತೊಗೋಬೇಕಂದ್ರೆ, ನಾಳೆ ಅವರು ಜಗಳ ತೆಗಿಬಾರ್ದು, ಕೋರ್ಟಿಗೆ ಹೋಗಬಾರ್ದು. ಏ ನಾವು ಗುತ್ತಿಗೆ ಆಧಾರದ ಮೇಲೆ ಇದ್ದೀವಿ, ನಾವು ಪರ್ಮನೆಂಟ್ ಮಾಡ್ಕೊಳ್ರಿ ಅಂಥೇಳಿ ಕೋರ್ಟಿಗೆ ಹೋಗಬಾರ್ದು ಅಂತೇಳಿ, ಯಾವುದಾದ್ರೂ ಕಾನೂನು ತೊಡಕು ಆಗದಂತೆ ಅವ್ರನ್ನ ಗುತ್ತಿಗೆ ಆಧಾರದ ಮೇಲೆ ತೊಗೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಮೂರನೇ ಪಾಯಿಂಟು, ಗುತ್ತಿಗೆ ಆಧಾರದ ಮೇಲಿನ ಸಿಬ್ಬಂದಿ ಆಯ್ಕೆ ಈ ಹಿಂದಿನ ಗುತ್ತಿಗೆ ಅವಧಿ ಸೇವೆಯಲ್ಲಿ ಪರಿಗಣಿಸಿ ಮತ್ತೆ ಹೊಸದಾಗಿ ಸೇವೆ ಸೇರಿಸಿಕೊಂಡಂತೆ ಪರಿಗಣಿಸಿ ಆಯ್ಕೆ ಮಾಡತಕ್ಕದ್ದು. ಅಂದರೆ ಈಗ ಆಲ್ರೆಡಿ ಅವರು ರನ್ನಿಂಗಲ್ಲಿ ಇರ್ತಾರೆ ಒಂದಷ್ಟು, ಅವರುಗಳಿಗೆ ಮತ್ತೆ ಹೊಸದಾಗಿ ರಿನ್ಯೂವಲ್ ಮಾಡಿಕೊಂಡು ಅವ್ರಿಗೆ ಮತ್ತೊಂದು ಹೊಸದಾಗಿ ಏನು ಮಾಡಬೇಕಪ್ಪ ಅಂತಂದರೆ ಭರ್ತಿ ಮಾಡ್ಕೊಳ್ರಿ, ಅವ್ರನ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಬೇಡ್ರಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ಪಾಯಿಂಟ್ ಏನಂತಂದ್ರೆ ಇಲ್ಲಿ ಆಯುಕ್ತ, ಓಕೆ, ಸೊ ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು ಇವರ ಶುಶ್ರೂಷಕಾಧಿಕ ಹುದ್ದೆಗಳು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡಿಕೊಳ್ಳುವ ಪೂರ್ವದಲ್ಲಿ ಜಿಲ್ಲಾವಾರು, ನೋಡ್ರಿ, ಜಿಲ್ಲಾವಾರು ಮತ್ತು ಸಿಬ್ಬಂದಿಗಳ ಕೊರತೆ ಇರುವ ಕೇಂದ್ರ ಮತ್ತು ಜಿಲ್ಲಾವಾರು ಗುತ್ತಿಗೆ ಆಧಾರದ ಮೇಲೆ ತುಂಬುವ ಅವಶ್ಯಕತೆ ಇದೆ ಎಂಬುದು ಪಟ್ಟಿಯನ್ನು ಸರ್ಕಾರಕ್ಕೆ ಸಲ್ಲಿಸುವುದು. ಅಂದರೆ ಇವರೇನು ಆದೇಶವನ್ನು ಕೊಟ್ಟಿದ್ದಾರೆ ಅಂತಂದರೆ, ಆಯಾ ಜಿಲ್ಲೆಗಳಲ್ಲಿರುವಂತಹ ಏನು ಜಿಲ್ಲಾವಾರು DHOಗಳಿದ್ದಾರೆ ಮತ್ತು ಡಿಸ್ಟಿಕ್ ಹಾಸ್ಪಿಟಲ್ಗಳಿದ್ದಾವೆ, ಅವ್ರೇನು ಮಾಡಬೇಕು? ಸರ್ಕಾರದಿಂದ ಅನುಮತಿ ಸರ್ಕಾರಕ್ಕೆ ಒಪ್ಪಿಸಬೇಕು. ನಿಮ್ಗೆ ಎಷ್ಟು ಹುದ್ದೆಗಳು ಬೇಕು? ಈಗ ಆಲ್ರೆಡಿ 600 ಹುದ್ದೆಗಳಿದಾವೆ, ಅದರಲ್ಲಿ ನಿಮ್ಗೆ ಎಷ್ಟು ಬೇಕು, ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಬೇಕಾಗುತ್ತೆ ಅನ್ನೋದನ್ನು ನಾವು ಸರ್ಕಾರಕ್ಕೆ ಏನು ಬಂದ ಪಟ್ಟಿಗಳನ್ನು ರೆಡಿ ಮಾಡಿ ಸಲ್ಲಿಸ್ರಿ ಅಂತೇಳಿ ಇವರು ಕೊಟ್ಟಿರುವಂಥದ್ದು. ಸೊ ಇದು ಈ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಿ. ಕಾರ್ಯದರ್ಶಿಗಳು 22/9/2025ಕ್ಕೆ ಕಾರ್ಯದರ್ಶಿಗಳು ಈ ಒಂದು ಏನಪ್ಪ ಅಂತಂದರೆ ನೋಟಿಸನ್ನು ಹೊರಡಿಸಿರುವಂಥದ್ದು. ಇದು ಯಾವಾಗ ಕರೀತಾರೆ ಈ ಹುದ್ದೆಗಳನ್ನು? ಈ ಹುದ್ದೆಗಳನ್ನು DHO ಅಂಡರಲ್ಲಿ ಇರ್ಬೋದು, ಜಿಲ್ಲಾ ಪಂಚಾಯತ್ ಅಂಡರ್ ಇರ್ಬೋದು, ಅಥವಾ ಡಿಸ್ಟಿಕ್ ಹಾಸ್ಪಿಟಲ್ಗಳಲ್ಲಿ ಇವುಗಳನ್ನು ಏನು ಮಾಡ್ತಾರೆ ಅಂದರೆ ಮುಂದಿನ ದಿನಗಳಲ್ಲಿ, ಇವಾಗಲ್ಲ, ಮುಂದಿನ ದಿನಗಳಲ್ಲಿ ಅವರು ಜಿಲ್ಲಾವಾರು ಜಿಲ್ಲಾ ಜಿಲ್ಲಾ ವೈಸ್ NHM ಅಡಿಯಲ್ಲಿ ಭರ್ತಿಗಳನ್ನು ಮಾಡ್ಕೊಳ್ಬೋದು. ಟೋಟಲಾಗಿ 600 ಹುದ್ದೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಜಿಲ್ಲಾವಾರು ಡಿವೈಡ್ ಮಾಡಿಕೊಂಡು ಯಾವ್ಯಾವ ಜಿಲ್ಲೆಗೆ ಎಷ್ಟು ಬೇಕಾಗ್ಬೋದು ಅನ್ನೋದನ್ನು ಅಲ್ಲಿರುವಂಥ DHಗಳು, ಅಲ್ಲಿರುವಂತಹ ಜಿಲ್ಲಾ ಏನಪ್ಪ ಅಂತಂದ್ರೆ ಪಂಚಾಯತಿಗಳು ಡಿಸೈಡ್ ಮಾಡಿಕೊಂಡು ಭರ್ತಿಗಳನ್ನು ಮಾಡ್ಕೊತಾರೆ. ನೀವು ಮುಂದಿನ ಆದೇಶದವರೆಗೆ ಕಾಯಬೇಕಾಗತ್ತೆ, ಅಂದರೆ ಜಿಲ್ಲಾವಾರು ಆದೇಶದವರೆಗೆ ಕಾಯಬೇಕಾಗತ್ತೆ.